Please.
Hi, hello, welcome back Aishu Madhu YouTube channel. So ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂತಂದರೆ, ನಮ್ಮ ಮಧುರ್ ಸ್ವಂತ ಚಿಕ್ಕಮ್ಮ ಹಾಗೆ ಮಧುರ ದೊಡ್ಡಪ್ಪನ ಮೊಮ್ಮಗಂದು ಇಬ್ರದ್ದು ಹೆಂಗೆ ಸ್ವಂತ ನಮ್ಮ ಕ್ಲೋಸ್ ಸರ್ಕಲ್ ಅವ್ರದ್ದೇ engagement ಇದೆ ಇಬ್ರದ್ದು. ಸೊ ಅದಕ್ಕೇ ಈ ಥರ ರೆಡಿಯಾಗಿ ಹೋಗಿದ್ದೀನಿ. ಫಸ್ಟ್ ಟೈಮ್ ನಾನಾಗಿ ನಾನೇ ಮೇಕಪ್ ಮಾಡ್ಕೊಂಡಿರೋದು. ಸ್ವಲ್ಪ ಓವರ್ ಅನ್ನಿಸ್ತು ಫಸ್ಟು, ಆಮೇಲೆ ಸ್ವಲ್ಪ ಡಿಮ್ ಆಗುತ್ತೆ ಅಂತ ನಾನೇ ಸುಮ್ಮನಾಗ್ಬಿಟ್ಟೆ. ಅದಾದಮೇಲೆ ನಾವು ಸ್ವಲ್ಪ ಮಾತಾಡಿಕೊಂಡು ಹಾಗೇ ಕೂತಿದ್ವಿ. ಅದಾದಮೇಲೆ ಗಂಡು ಹೆಣ್ಣು ಬಂದರು ಮೇಲ್ಗಡೆ. ಎಷ್ಟೋ ದಿನಗಳಾದ್ಮೇಲೆ ವ್ಲಾಗ್ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಕಂಟೆಂಟ್ ಸಿಗ್ತಾಯಿಲ್ಲ. ಕಂಟೆಂಟ್ ಸಿಗ್ತಾ ಇಲ್ಲ ಅಂದರೆ ಓಡಲ್ಲ ವ್ಲಾಗು. ಸುಮ್ಮನೆ ಏನೋ ಒಂದು ರ್ಯಾಂಡಮಾಗಿ ಹಾಕೋಣ ಅಂತ ಕೂಡ ಹೇಳೋಂಗಿಲ್ಲ. ಜಸ್ಟ್ ಏನಾದರೂ ಕಂಟೆಂಟ್ ಇರೋದು ಹಾಕಿದ್ರೆ ತುಂಬ ಚೆನ್ನಾಗಿ ಓಡುತ್ತೆ, ಇಲ್ಲಾಂದರೆ ಓಡೋದೇ ಇಲ್ಲ. ಆರಾಮಾಗಿ ಅಥವಾ ಅದು 100 ಒಳಗಡೆನೇ ಲೈಕ್ ವ್ಯೂಸ್ ಇರುತ್ತೆ. ಸೊ ಅದೆಲ್ಲ ಬೇಡ ಹಾಕೋದು, ಏನಾರ ಕಂಟೆಂಟ್ ಇದ್ದರೆ ಹಾಕೋಣ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಅದಾದಮೇಲೆ ಸೊ ಫೈನಲಾಗಿ ಗಂಡು ಹೆಣ್ಣು ಜೋಡಿ ಅಂದರೆ ವೇದಿಕೆ ಮೇಲೆ ಬಂದು ಹಾರ ಹಾಕಿ ರಿಂಗ್ ಎಕ್ಸ್ಚೇಂಜ್ ಮಾಡೋ ಸಮಯ ಬಂದೇ ಬಿಡ್ತು. ಹಾಗೆ ಒಂದು ಮಾತು ನನ್ನ ಫ್ರೆಂಡ್ ವ್ಲಾಗಲ್ಲೂ ಕೂಡ ಹೇಳಿದ್ದೆ ನಾನು, ನನ್ನ ಫ್ರೆಂಡ್ ಮದುವೆ ವ್ಲಾಗಲ್ಲೂ. ಊಟ ಅಂತೂ ಸಖತ್ತಾಗಿತ್ತು. ಅದ್ರಲ್ಲಿ ಒಂದು ಮಾತಿಲ್ಲ, ತುಂಬಾ ಸಖತ್ತಾಗಿ ಮಾಡ್ಸಿದ್ರು. ಊಟ ಮಾತ್ರ ಸಖತ್ ವೆರೈಟೀಸ್ ಇತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಅದಾದಮೇಲೆ ಗಂಡು ಹೆಣ್ಣು ಹಾರ ಎಕ್ಸ್ಚೇಂಜ್ ಮಾಡ್ಕೋತಾಯಿದ್ರು. ನಾವು ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಅಂದರೆ ಒಂದು 10ರಿಂದ 12 ಅಂತ ಟೈಮ್ ಹೇಳಿದರು. ಸೊ ಅಷ್ಟೇ ಆಯ್ತು. ಬಟ್ ಅಲ್ಲೆಲ್ಲ ನಾವು ಮಾತಾಡಿಕೊಂಡು ನಮ್ಮ ಫ್ಯಾಮಿಲೀಸ್ಗಳ ಜೊತೆ ಮಾತಾಡಿಕೊಂಡು ಹರಟೆ ಹೊಡೆಯೋಷ್ಟೊತ್ತಿಗೆ ತುಂಬಾ ಟೈಮೇ ಹೋಗ್ಬಿಟ್ಟಿತ್ತು. ಯಾವ ಹೆಂಗೋಯ್ತು ಅಂತಲೇ ಗೊತ್ತಿಲ್ಲ. ಒಂದಷ್ಟು ಶಾಸ್ತ್ರಗಳಿತ್ತು, ಅವರು ದೊಡ್ಡ ದೊಡ್ಡವರೆಲ್ಲ ಮಾತ್ಕೋತಾಯಿದ್ರು. ಸೊ ನಮಗೆ ಯಾಕೆ ಅಂತ ನಾವು ಸೈಡಲ್ಲಿ ಕೂತ್ಕೊಂಡು ಮಾತಾಡ್ತಾಯಿದ್ವಿ ಅಷ್ಟೇ. ಒಂದಷ್ಟು ರೀಲ್ಸ್ ಮಾಡಿಕೊಂಡು ಆರಾಮಾಗಿದ್ವಿ. ಅದಾದಮೇಲೆ ಫೈನಲಿ ರಿಂಗ್ ಎಕ್ಸ್ಚೇಂಜ್ ಆಗ್ತಾ ಇದೆ. ಸೊ ಅವರ ಜೀವನಕ್ಕೆ ತುಂಬಾ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಈ ವ್ಲಾಗಲ್ಲಿ ಒಂದು ಫನ್ನಿ ಇನ್ಸಿಡೆಂಟ್ಸ್ಗಳನ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸೊ ಕೊನೆವರೆಗೂ ನೋಡಿ, ಯಾರು ಮಿಸ್ ಅಂತೂ ಮಾಡಬೇಡಿ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾವು ಒಂದು ಹಾಗೇನೆ ಕೂತಿರ್ಬೇಕಾದ್ರೆ ಥಾಟ್ ಹುಡುಕ್ತಾ ಇದ್ವಿ. ಸೊ ಫನ್ನಿ ರಿಯಾಕ್ಷನ್ ವಿಡಿಯೋ ಮಾಡೋಣ ಅಂತ ನೋಡಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಮಾಡಪ್ಪ, ಬೇಡ ಅಂದ್ರೆ ಯಾರು?
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನಾವು ಅಷ್ಟಕ್ಕೆಲ್ಲ ಇನ್ನೂ ಜಾಸ್ತಿ ಜನಕ್ಕೆ ವಿಡಿಯೋ ಮಾಡಬೇಕು ಅಂದ್ಕೊಂಡ್ವಿ. ಸೊ ಆಗಲಿಲ್ಲ, ಯಾಕೆಂದರೆ ಹೊಟ್ಟೆ ತುಂಬಾ ಹಸಿತಾಯಿತ್ತು. ಅದಕ್ಕೆ ಬೇಗ ಊಟ ಮಾಡೋಣ ಅಂತ ಹೊರಟ್ವಿ ನಾವು. ಊಟ ಮಾತ್ರ ಸಖತ್ತಾಗಿತ್ತು ಅಂತ ಹೇಳಿದ್ನಲ್ಲ ಫಸ್ಟೇನೆ. ಹಾಗೆಯೇ ನಾವು ಊಟ ಮಾಡ್ಕೊಂಡು ಹೊರಟಿದ್ದು ಚಿಕ್ಕಪೇಟೆಗೆ. ನಮ್ಮ ಅಕ್ಕ ಸ್ವಲ್ಪ ಜ್ಯುವೆಲರಿಗಳನ್ನ ತೊಗೋಬೇಕಿತ್ತು. ಹಾಗೆಯೇ ನಾವು ಅಲ್ಲಿ ಜ್ಯುವೆಲರಿಗಳನ್ನ ತಗೊಂಡು ಹೊರಟಿದ್ದು ಮನೆಗೆ. ಹಾಗೆ ಇಲ್ಲಿವರೆಗೂ ನೋಡಿದ್ದಕ್ಕೂ thank you so much. ಹಾಗೆಯೇ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ.